ಎಲ್ಲರಿಗೂ ನಮಸ್ಕಾರ. Welcome back to Snappy Knowledge. ನಾವು ಇವತ್ತಿನ ವಿಡಿಯೋದೊಳಗೆ ಕ್ರಿಮಿಯಾ ಯುದ್ಧದ ಬಗ್ಗೆ ತಿಳ್ಕೊಳ್ಳೋಣಂತ. ಇದು ಹದಿನೆಂಟುನೂರ ಐವತ್ನಾಲ್ಕರಿಂದ ಹದಿನೆಂಟುನೂರ ಐವತ್ತಾರರವರೆಗೆ ನಡೀತು. ಈ ಕ್ರಿಮಿಯಾ ಯುದ್ಧ ಯುರೋಪಿನ ಇತಿಹಾಸದೊಳಗ ಒಂದು ಮಹತ್ವದ ಘಟನೆ ಆಗಿದೆ. ಹದಿನೆಂಟುನೂರ ಮೂವತ್ತ್ಮೂರರಲ್ಲಿ ಅಂತ್ಯಗೊಂಡಿದ್ದಂತಹ ಪೌರ್ವಾತ್ಯ ಸಮಸ್ಯೆ ಈ ಯುದ್ಧದಿಂದ ಪುನಃ ಪ್ರಾರಂಭಗೊಳ್ತು. ಈ ಯುದ್ಧ ರಷ್ಯಾದ ದಕ್ಷಿಣ ಭಾಗದಲ್ಲಿ ಕಪ್ಪು ಸಮುದ್ರದ ತೀರದಲ್ಲಿರುವಂತಹ ಕ್ರಿಮಿಯಾ ಎಂಬ ಪರ್ಯಾಯ ದ್ವೀಪದೊಳಗ ಸಂಭವಿಸಿತು. ರಷ್ಯಾದ ವಿರುದ್ಧ ಇಂಗ್ಲೆಂಡ್, ಫ್ರಾನ್ಸ್ ಮತ್ತು ಟರ್ಕಿಗಳು ಭಾಗವಹಿಸಿದ್ವು. ಈ ಯುದ್ಧಕ್ಕೆ ಕಾರಣಗಳನ್ನು ನೋಡೋದಾದ್ರೆ, ಮೊದಲನೇದಾಗಿ ರಷ್ಯಾದ ವಿಸ್ತರಣಾ ನೀತಿ. ಹದಿನೆಂಟುನೂರ ಇಪ್ಪತ್ತೆಂಟರಲ್ಲಿ ಸಂಭವಿಸಿದಂತಹ ರಷ್ಯಾ ಮತ್ತು ಟರ್ಕಿಗಳ ಯುದ್ಧದಲ್ಲಿ ರಷ್ಯಾ ಜಯಗಳಿಸ್ತು. ಸೋತಂತಹ ಟರ್ಕಿ ಸುಲ್ತಾನ ಹದಿನೆಂಟುನೂರ ಇಪ್ಪತ್ತೊಂಬತ್ತರ ಎಡ್ರಿಯನೋಪಲ್ ಒಪ್ಪಂದಕ್ಕೆ ಸಹಿ ಹಾಕ್ತಾನ. ಈ ಒಪ್ಪಂದದಿಂದ ರಷ್ಯಾ ಮೋಲ್ಡೇವಿಯಾ ಮತ್ತು ವೆಲೇಷಿಯನ್ ಪ್ರಾಂತ್ಯಗಳನ್ನು ಪಡೀತು. ಇದರಿಂದ ರಷ್ಯಾದ ಝಾರ್ ಒಂದನೆಯ ನಿಕೋಲಸ್ ಅಟೋಮಾನ್ ಸಾಮ್ರಾಜ್ಯದಲ್ಲಿ ತನ್ನ ಪ್ರತಿಷ್ಠೆ ಮತ್ತು ಪ್ರಾಬಲ್ಯವನ್ನು ಹೆಚ್ಚಿಸ್ಕೊಂಡ ಮತ್ತು ಸುಲ್ತಾನನ ಅಸಮರ್ಥತೆಯ ಲಾಭ ಪಡೆದುಕೊಂಡಂತಹ ರಷ್ಯಾ ತನ್ನ ಹತೋಟಿಯನ್ನು ಬಲಗೊಳಿಸಲಿಕ್ಕೆ ಕಾನ್ಸ್ಟಂಟಿನೋಪಲ್ನ ವಶಪಡಿಸ್ಕೊಳ್ಳಿಕ್ಕೆ ಪ್ರಯತ್ನ ಮಾಡ್ತು. ರಷ್ಯಾದ ನೀತಿಯನ್ನು ಇಂಗ್ಲೆಂಡ್ ಮತ್ತು ಫ್ರಾನ್ಸ್ಗಳು ಸಂದೇಹದಿಂದ ಕಾಣ್ತವ ಮತ್ತು ಟರ್ಕಿಯ ರಕ್ಷಣೆಗೆ ನಿಲ್ತಾವ. ಎರಡನೇದಾಗಿ ಧಾರ್ಮಿಕ ಕ್ಷೇತ್ರಗಳ ರಕ್ಷಣೆಯ ಕಲಹ. ಧಾರ್ಮಿಕ ಕ್ಷೇತ್ರಗಳ ರಕ್ಷಣೆಯ ಕಲಹ ಕ್ರಿಮಿಯಾ ಯುದ್ಧಕ್ಕೆ ನೇರವಾಗಿ ಕಾರಣ ಆಯಿತು. ಜೆರುಸಲಂ ಪ್ಯಾಲೆಸ್ತೈನಿನ ಭಾಗದಲ್ಲಿ ಯೇಸು ಕ್ರಿಸ್ತನ ಜೀವನಕ್ಕೆ ಸಂಬಂಧಿಸಿದಂತಹ ಕೆಲವು ಪವಿತ್ರ ಸ್ಥಳಗಳಿದ್ವು. ಅವುಗಳ ಸಂರಕ್ಷಣಾ ಜವಾಬ್ದಾರಿಯನ್ನು ಹದಿನೇಳುನೂರ ನಲವತ್ತರ ಒಪ್ಪಂದದ ಪ್ರಕಾರ ಫ್ರಾನ್ಸ್ ನೋಡ್ಕೊಳ್ತಿತ್ತು. ಹದಿನೇಳುನೂರ ಎಂಬತ್ತೊಂಬತ್ತರ ಫ್ರಾನ್ಸ್ ಕ್ರಾಂತಿಯ ನಂತರ ಅವುಗಳ ಸಂರಕ್ಷಣಾ ಜವಾಬ್ದಾರಿಯನ್ನು ರಷ್ಯಾ ನೋಡ್ಕೊಳ್ತಿತ್ತು. ಆದರೆ ಹದಿನೆಂಟುನೂರ ಐವತ್ತರಲ್ಲಿ ಫ್ರೆಂಚ್ ಗಣರಾಜ್ಯದ ನೂತನ ಅಧ್ಯಕ್ಷನಾದಂತಹ ಲೂಯಿ ಮೂರನೇ ನೆಪೋಲಿಯನ್ ತನ್ನ ದೇಶದ ಕ್ಯಾಥೋಲಿಕ್ರನ್ನ ತೃಪ್ತಿಪಡಿಸುವ ಉದ್ದೇಶದಿಂದ ಪವಿತ್ರ ಕ್ಷೇತ್ರಗಳ ಸಂರಕ್ಷಣಾ ಜವಾಬ್ದಾರಿಯನ್ನು ಪುನಃ ಫ್ರಾನ್ಸಿಗೆ ಹಿಂದಿರುಗಿಸಬೇಕೆಂದು ಟರ್ಕಿ ಸುಲ್ತಾನನೊಳಗ ಕೇಳ್ಕೋತಾನ. ಇದರಿಂದ ಟರ್ಕಿ ಸುಲ್ತಾನ ರಷ್ಯಾ ದೇಶಕ್ಕೆ ನೀಡಬೇಕಾಗಿದ್ದಂತಹ ರಕ್ಷಣೆಯ ಹಕ್ಕನ್ನು ಕಿತ್ಕೊಂಡು ಫ್ರಾನ್ಸಿಗೆ ನೀಡ್ತಾನ. ಇದು ಸುಲ್ತಾನ ಮತ್ತು ನೆಪೋಲಿಯನ್ನನ ಮೇಲೆ ಒಂದನೇ ನಿಕೋಲಸ್ ಕೋಪ ತಾಳಲಿಕ್ಕೆ ಕಾರಣ ಆಯಿತು. ಸೊ ಇದು ಕೂಡ ಕ್ರಿಮಿಯಾ ಯುದ್ಧಕ್ಕೆ ನೇರವಾಗಿ ಕಾರಣ ಆಯಿತು. ಮೂರನೇದಾಗಿ ಮೂರನೆಯ ನೆಪೋಲಿಯನ್ನನ ಆಕ್ರಮಣ ನೀತಿ.
ಫ್ರೆಂಚ್ ಚಕ್ರವರ್ತಿ ಮೂರನೆಯ ನೆಪೋಲಿಯನ್ ಮತ್ತು ರಷ್ಯಾದ ಚಕ್ರವರ್ತಿ ಒಂದನೆಯ ನಿಕೋಲಸ್ನ ನಡುವೆ ಸಂಬಂಧಗಳು ಸರಿ ಇರಲಿಲ್ಲ. ಪ್ಯಾಲೆಸ್ತೈನಿನ ಕ್ರೈಸ್ತರ ಪವಿತ್ರ ಸ್ಥಳಗಳ ರಕ್ಷಣೆಯ ವಿಷಯವಾಗಿ ಇವ್ರ ಮಧ್ಯೆ ಭಿನ್ನಾಭಿಪ್ರಾಯ ಉಂಟಾಗಿತ್ತು ಮತ್ತು ಹದಿನೆಂಟುನೂರ ಹನ್ನೆರಡರಲ್ಲಿ ರಷ್ಯಾದ ದಂಡಯಾತ್ರೆಯಲ್ಲಿ ಫ್ರಾನ್ಸ್ ಸೋಲನ್ನು ಅನುಭವಿಸ್ತು. ಹದಿನೆಂಟುನೂರ ಐವತ್ತೆರಡರಲ್ಲಿ ಪಟ್ಟಾಭಿಷೇಕದ ಸಂದರ್ಭದೊಳಗ ಝಾರ್ನು ನೆಪೋಲಿಯನ್ನನ್ನ ಸಹೋದರ ಅಂತ ಕರೀದೆ ಪ್ರಿಯ ಮಿತ್ರ ಅಂತ ಕರೆದಿದ್ದ. ಇದು ನೆಪೋಲಿಯನ್ನಿಗೆ ಅವಮಾನ ಆಗಿತ್ತು. ಈ ಎಲ್ಲ ಕಾರಣಗಳಿಂದಾಗಿ ಫ್ರಾನ್ಸ್ ರಷ್ಯಾದ ಮೇಲೆ ಸೇಡನ್ನು ತೀರಿಸ್ಕೊಳ್ಳಿಕ್ಕೆ ಬಯಸ್ತು. ಸೊ ಇದು ಕೂಡ ಯುದ್ಧಕ್ಕೆ ಕಾರಣ ಆಯಿತು. ನಾಲ್ಕನೇದಾಗಿ ಟರ್ಕಿ ಸುಲ್ತಾನನ ಅಸಮರ್ಥತೆ. ಈ ಯುದ್ಧಕ್ಕೆ ಟರ್ಕಿ ಸುಲ್ತಾನನ ಅಸಮರ್ಥತೆ ಬಹುತೇಕ ಕಾರಣ ಆಗಿತ್ತು. ರಷ್ಯಾದ ಆಕ್ರಮಣವನ್ನ, ಪ್ರಾಬಲ್ಯವನ್ನ ಟರ್ಕಿ ಸುಲ್ತಾನ ಸಮರ್ಥವಾಗಿ ತಡೆದಿದ್ರ ಮತ್ತು ಪವಿತ್ರ ಕ್ಷೇತ್ರಗಳ ರಕ್ಷಣೆಯ ವಿಷಯದೊಳಗ ಫ್ರಾನ್ಸ್ ಮತ್ತು ರಷ್ಯಾಗಳನ್ನ ಸಮರ್ಥವಾಗಿ ನಿಭಾಯಿಸಿದ್ರ ಈ ಯುದ್ಧವನ್ನ ತಡಿಬೋದಾಗಿತ್ತು. ಸುಲ್ತಾನನ ಈ ಅಸಮರ್ಥತೆಯೇ ಈ ಯುದ್ಧಕ್ಕೆ ಕಾರಣ ಆಯಿತು ಅಂತ ಹೇಳಬಹುದು. ಐದನೇದಾಗಿ ತತ್ಕ್ಷಣದ ಕಾರಣ. ರಷ್ಯಾದ ದೊರೆ ನಿಕೋಲಸ್ ಕ್ರೈಸ್ತ ಪವಿತ್ರ ಸ್ಥಳಗಳ ರಕ್ಷಣೆಯ ಹಕ್ಕು ಮತ್ತು ಕ್ರೈಸ್ತ ಪ್ರಜೆಗಳ ರಕ್ಷಣೆಯ ಹಕ್ಕನ್ನು ಪುನಃ ತನಗೆ ನೀಡುವಂತೆ ಹದಿನೆಂಟುನೂರ ಐವತ್ಮೂರರ ಕುಚಕ ಕೈನಾರ್ಜಿ ಒಪ್ಪಂದದ ಪ್ರಕಾರ ಟರ್ಕಿ ಸುಲ್ತಾನನ ಒತ್ತಾಯಿಸ್ತಾನ. ಎರಡನೇ ಬೇಡಿಕೆಯು ಟರ್ಕಿ ಸಾಮ್ರಾಜ್ಯದ ಏಕತೆಗೆ ಧಕ್ಕೆ ತರ್ತಿತ್ತು. ಟರ್ಕಿ ಸುಲ್ತಾನನು ಕಾನ್ಸ್ಟಂಟಿನೋಪಲ್ನಲ್ಲಿದ್ದಂತಹ ಬ್ರಿಟಿಷ್ ರಾಯಭಾರಿ ಸ್ಟ್ರಾಟ್ಫೋರ್ಡ್ ಡಿ ರೆಡ್ಕ್ಲಿಫ್ನ ಸಲಹೆಯ ಮೇರೆಗೆ ನಿಕೋಲಸ್ನ ಬೇಡಿಕೆಯನ್ನು ನಿರಾಕರಿಸ್ತಾನ. ಇದರಿಂದ ಕೋಪಗೊಂಡಂತಹ ನಿಕೋಲಸ್ ಟರ್ಕಿ ಮೇಲೆ ಹದಿನೆಂಟುನೂರ ಐವತ್ನಾಲ್ಕರಲ್ಲಿ ದಾಳಿ ಮಾಡ್ತಾನ. ತಕ್ಷಣ ಟರ್ಕಿ ಯುದ್ಧಕ್ಕೆ ಸನ್ನದ್ಧವಾಯಿತು. ಇಂಗ್ಲೆಂಡ್, ಫ್ರಾನ್ಸ್ ಮತ್ತು ಸಾರ್ಡೇನಿಯಾಗಳು ಕೂಡ ಟರ್ಕಿ ಸುಲ್ತಾನನ ಬೆಂಬಲಕ್ಕೆ ನಿಂತು. ಸೊ ಈ ರೀತಿಯಾಗಿ ಕ್ರಿಮಿಯಾ ಯುದ್ಧ ಸಂಭವಿಸಿತು. ಕ್ರಿಮಿಯಾ ಯುದ್ಧದ ಘಟನೆಗಳು, ಪ್ಯಾರಿಸ್ ಒಪ್ಪಂದ ಮತ್ತು ಕ್ರಿಮಿಯಾ ಯುದ್ಧದ ಪರಿಣಾಮಗಳನ್ನು ನಾವು ಮುಂದಿನ ವಿಡಿಯೋದೊಳಗೆ ಹೇಳ್ತೇವೆ. ಸೊ ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thanks for watching.